Audio Jungle. Audio Jungle.
ಕುಕನೂರು ಗವಿಶಿದ್ದೇಶ್ವರ ಶಾಲೆಯ ಹಳೆಯ ವಿದ್ಯಾರ್ಥಿಗಳ ಗುರುವಂದನೆ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ. ಸತತ ಪರಿಶ್ರಮದಿಂದ ಸಮಾಜದಲ್ಲಿ ಉನ್ನತಿ ಸಾಧ್ಯ, ಜಿಎಂ ಹೊಸ್ಮನಿ. ಅಂದಿನ ದಿನಗಳಲ್ಲಿ ಶಿಕ್ಷಕರು ಕಠಿಣವಾದ ಬೋಧನೆ ಮೂಲಕ ಶಿಕ್ಷಣ ನೀಡಿದ್ದರಿಂದ ವಿದ್ಯಾರ್ಥಿಗಳು ಸತತ ಪರಿಶ್ರಮ ವಹಿಸಿ ಶಿಕ್ಷಣ ಕಲಿಯುವ ಮೂಲಕ ಇಂದು ಸಮಾಜದಲ್ಲಿ ಉತ್ತಮ ನಾಗರಿಕರಾಗಿ ಉನ್ನತಿಯಾಗಲು ಸಾಧ್ಯವಾಗಿದೆ ಅಂತ ಶಿಕ್ಷಕ ಜಿಎಂ ಹೊಸ್ಮನಿಯವರು ಹೇಳಿದರು. ಕುಕನೂರು ಪಟ್ಟಣದ ಮೊಗಚಿ ಮಂಗಲ ಭವನದಲ್ಲಿ ಎರಡ್ ಸಾವಿರದ ಒಂದು ಎರಡನೇ ಸಾಲಿನ ಒಂದು ಸ ಗವಿಸಿದ್ದೇಶ್ವರ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಹಮ್ಮಿಕೊಂಡಂತ ಗುರುವಂದನ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮದಲ್ಲಿ ಗೌರವ ಸನ್ಮಾನಿಸಿ ಸ್ವೀಕರಿಸಿ ಒಂದು ಮಾತನಾಡಿದ ಅವರು, ಹಿಂದೆ ಶಿಕ್ಷಕರನ್ನ ಕಂಡರೆ ವಿದ್ಯಾರ್ಥಿಗಳಿಗೆ ಗೌರವದ ಜೊತೆ ಭಯವೂ ಇರ್ತಾ ಇತ್ತು. ಈಗ ಆ ಭಯ ಮತ್ತು ಗೌರವ ಇಂದು ಎಲ್ಲ ನನ್ನ ಮುದ್ದು ವಿದ್ಯಾರ್ಥಿಗಳ ಉನ್ನತಿಗೆ ಕಾರಣವಾಗಿದ್ದು ನನಗೆ ತುಂಬಾ ಸಂತೋಷವೆನಿಸುತ್ತದೆ ಅಂತ ತಿಳಿಸಿದರು. ನಂತರ ನಿವೃತ್ತ ಶಿಕ್ಷಕಿ ಬಸವಣ್ಣಮ್ಮ ಅರಳಲೆ ಮಠರವರು ಮಾತನಾಡಿ, ಶಾಲೆಯಲ್ಲಿ ನಮ್ಮಿಂದ ಶಿಕ್ಷಣ ಪಡೆದಂತ ವಿದ್ಯಾರ್ಥಿಗಳು ಇಂದು ನನಗಿಂತ ಹೆಚ್ಚು ವ್ಯಾಸಂಗವನ್ನ ಮಾಡಿ ದೊಡ್ಡ ವ್ಯಕ್ತಿಗಳಾಗಿ ನಮ್ಮ ಮುಂದೆ ಬಂದು ನಿಂತು ನಮಗೆ ಗುರುವಂದನೆ ಸಲ್ಲಿಸ್ತಾ ಇರುವುದು ನಮಗೆ ಮತ್ತು ನಮ್ಮ ಶಿಕ್ಷಕ ಬಳಗದವರಿಗೆ ತುಂಬಾ ಸಂತಸವಾಗಿದೆ. ನಮ್ಮ ಎಲ್ಲ ಈ ವಿದ್ಯಾರ್ಥಿಗಳ ಬಳಗ ಇನ್ನೂ ಉತ್ತುಂಗದಲ್ಲಿ ಬೆಳೆಯಲಿ ಅಂತ ಎಲ್ಲ ಹಳೆಯ ವಿದ್ಯಾರ್ಥಿಗಳಿಗೆ ಶುಭವನ್ನ ಹಾರೈಸಿದ್ರು. ನಂತರ ಪ್ರೌಢಶಾಲೆಯ ನಿವೃತ್ತ ಶಿಕ್ಷಕ ಆರ್ ಟಿ ಬಾಕಳೆ ಮಾತನಾಡಿ, ಎಲ್ಲ ವೃತ್ತಿಗಳಿಗಿಂತ ಶ್ರೇಷ್ಠ ವೃತ್ತಿ ಶಿಕ್ಷಕ ವೃತ್ತಿಯಾಗಿದ್ದು ನನ್ನ ವೃತ್ತಿ ನನಗೆ ಹೆಮ್ಮೆ ನೀಡಿದೆ ಅಂತ ಇಂದು ನಮ್ಮ ವಿದ್ಯಾರ್ಥಿಗಳು ನಮಗೆ ಗುರುವಂದನೆ ಮೂಲಕ ಗೌರವ ಸಮರ್ಪಣೆ ಮಾಡುವುದು ತುಂಬಾ ಸಂತೋಷವಾಗಿದೆ. ನಿಮ್ಮೆಲ್ಲರ ಜೀವನ ಸುಖಕರವಾಗಿರಲಿ, ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಆಶಿಸಿದ್ರು. ಈ ವೇಳೆ ಶಾಲೆಯ ಹಳೆಯ ವಿದ್ಯಾರ್ಥಿನಿಯಾದ ನಿರ್ಮಲಾ ಹಟ್ಟಿ, ಗಿರಿಜಾ ಹಾಗೂ ವಿದ್ಯಾರ್ಥಿಗಳಾದ ವಿಜಯೇಂದ್ರ ಶಾಪೂರ್, ಮಂಜುನಾಥ್ ಗುತ್ತಿ, ಮಂಜುನಾಥ್ ಮನ್ನಾಪುರ ಮತ್ತು ಗವಿಸಿದ್ದಪ್ಪ ಕವಲೂರ್, ಉದಯ್ ಕೂಡ್ಲಿಗಿ ಸೇರಿದಂತೆ ಸಹಪಾಠಿಗಳು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು. ಈ ಸಂದರ್ಭದಲ್ಲಿ ನಿವೃತ್ತ ಮುಖ್ಯೋಪಾಧ್ಯಾಯರಾದಂಥ ಡಾಕ್ಟರ್ ಕೆ ಬಿ ಬ್ಯಾಳಿ, ಶಿಕ್ಷಕರಾದ V K Bandivaddar, G M Hosamani, M K Tuppad, S M Hiremath, Akkamahadevi Karadi, Annapurna ಮತ್ತು Tippashetty, Rudrappa Shirur, Shivappa Iberi, R B Talawar, Nagaraj Kukanur, V B Katti, S J Patil ಮತ್ತು ರಾಮಣ್ಣ ಹಳ್ಳಿಕೇರಿ, ಗುದ್ನ್ಯಪ್ಪ ಮನ್ನಾಪುರ್ ಹಾಗೂ ಶಾಲಾ ಸಿಬ್ಬಂದಿಯವರಾದ ಮೃತ್ಯುಂಜಯ್ ಹಿರೇಮಠ ಮತ್ತು ಪಿ ವಿ ಸುಳಿಬಾವಿ, ಶಿವಪ್ಪ ಇಬೇರಿ ಸೇರಿದಂತೆ ಹಳೆಯ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಭಾಗಿಯಾಗಿದ್ದರು. ವರದಿ ಪಂಚಯ್ಯ ಹಿರೇಮಠ, ಕೊಪ್ಪಳ.
ಟೀಚಿಂಗ್
ಡೆಂಟಲ್ ಸರ್ಜರಿ ಅವನಿಗೆ ಎಲ್ ಕೆ ಜಿ ಇದ್ದ ವಿದ್ಯಾಶ್ರೀ ಶಾಲೆಗ. ಅವತ್ತು ಹೋದ ದಿನ ಸೀಸ್ ಕಡ್ಡಿ ಕಳ್ಕೊಂಬಂದಿದ್ದವ. ಅದ್ರ ಸಲುವಾಗಿ ನಾವು ಹೊಡೆದಿದ್ದೆ ಅವನಿಗೆ, ಅದ್ರ ಸಲುವಾಗಿ ಹೊಡೆದಿದ್ದೆ ನಾನು. ಮತ್ತೆ ಇನ್ನೊಂದು ಸಲ ಏನಪ್ಪ ಅಂದ್ರೆ ಹುಡುಗರ ಜೊತೆ ಕೂಡಿ ಕಿಲಿ ಕಳ್ಕೊಂಬಂದಿದ್ದ, ಅದ್ರ ಸಲುವಾಗಿ ಹೊಡೆದಿದ್ದೆ. ಅದು ಹೊಡೆದಂತ ಇನ್ನೂ ತನಕ ನೆನಪೈತೆ ಅವನಿಗೆ. ಇನ್ನೂ ತನಕ ಎರಡು ನಿನ್ನ ಮುದ್ದು ಮಗಳದಾಳಲ್ಲ, ಆಕಿಗೆ ಮಾತ್ರ ನೀನು ಮುದ್ದು ತಂದೆ ಡಾಕ್ಟರ್ ಆದ್ರು ಅಂತಾನೆ. ಆದ್ರೆ ನಮ್ಮ ಶಿಷ್ಯರ ಅನ್ನಂಗಿಲ್ಲ. ಯಾಕಂದ್ರೆ ಅಲ್ಲಿ ಆದ್ರೂ ನಾವು ಪ್ರೀತಿಯಿಂದನ ಅವ್ನಿಗೆ ವಿದ್ಯಾಭ್ಯಾಸ ಬರಲಿ ಅಂತ ಹೊಡೆದ್ನಿ. ನಿಮಗೆ ಸಹ ಏನಪ್ಪ ಅಂದ್ರೆ ನಾವು ಪ್ರೀತಿಯಿಂದ ವಿದ್ಯಾಭ್ಯಾಸ ಬರಲಿಲ್ಲ ಅಂತ ನಾ ಏನಪ್ಪ ಅಂದ್ರೆ ಬೈದಿರಿ, ನೈಂಟಿ ನೈನ್ ಪರ್ಸೆಂಟ್ ಜನ ಬೈದಿರಿ ನನಗೆ. ಆದ್ರೆ ಅವಾಗಿನ ವಯಸ್ಸು ಹಂಗಿರ್ತೈತಿ, ಯಾಕಂದ್ರೆ ನಿಮ್ಗೆ ತಿಳುವಳಿಕೆ ಕಡಿಮೆ. ಇನ್ನೊಂದು ಸರ್ ಹೇಳಿದರು, ನಾನು ಇವತ್ತೇನಾದರೂ ಪ್ರಶ್ನೆ ಉತ್ತರ ಕೇಳ್ತೀನಿ ಅಂದ್ರೆ ಅವತ್ತು ಬರ್ತಿದ್ದಿಲ್ಲ, ನೋಡಿ ಸಾಲಿ ಬಿಟ್ಬಿಡ್ತಿದ್ವಿ. ಅದಕ್ಕೋಸ್ಕರ ನಾ ಹೇಳ್ತಿದ್ದಿಲ್ಲ ಅದನ್ನು, ಒಮ್ಮೆಗೆ ಬಂದ ತಕ್ಷಣ ಕೇಳೋದು.
ಅವರಿಗೂ ವಂದನೆಗಳು. ನೀವು ಶಾಲೆಗೆ ಬಂದ್ರೆ ನಮ್ಮ ಶಾಲೆ ಸಂಖ್ಯೆ ಹೆಚ್ಚು. ಅದಕ್ಕೆ ನಾವು ನಿಮ್ಗ ವಿದ್ಯಾರ್ಥಿ ದೇವತೆಗಳು ಅಥವಾ ದೇವರುಗಳು ಅಂತಂದು ಹೇಳ್ಬೇಕು. ಈಗ ಭಾಳ ಜನಕ್ಕೆ ನಾನು ಪರಿಚಯ ಇದ್ದೀನಿ. ನೀವೆಲ್ಲ ಒಂದನೇ ಕ್ಲಾಸಿಂದ ನಮ್ಮ ಶಾಲೆ ಒಳಗೆ ಬಂದ ಹೊತ್ನ್ಯಾಗ ಐದನೇ ಕ್ಲಾಸಿಗೆ ಬಂದಾಗ ತೊಂಬತ್ನಾಲ್ಕು ತೊಂಬತ್ತೈದು ಜನ ಇದ್ರಿ ವಿದ್ಯಾರ್ಥಿಗಳು. ಆ ನಂತರ ಆರನೇ ಕ್ಲಾಸಿಗೆ ಬಂದಾಗ ಹೊಸಮನ್ ಸರ್ ಕ್ಲಾಸ್ ಟೀಚರ್ ಇದ್ರು. ಅವ್ರ ಬರ್ತಕ್ಕೆ ಅರ್ಧ ಜನ ಬಿಟ್ಟು ಏಳನೇ ಕ್ಲಾಸಿಗೆ ಎಪ್ಪತ್ನಾಲ್ಕು ಜನ ಎಪ್ಪತ್ನಾಲ್ಕು ಜನ ಸ್ಟಾರ್ಟಿಂಗ್ ಬಂದ್ರಿ. ಆ ನಂತರ ನವೆಂಬರ್ ಅನ್ನೋದ್ರಾಗನ ಎಪ್ಪತ್ತು ಜನ ಉಳ್ಕೊಂಡ್ರಿ. ಈ ಈ ತೊಂಬತ್ತೆಂಟರ ಬ್ಯಾಚ್ ಯಾಕೆ ಇಷ್ಟೊಂದು ನೆನಪು? ನೀವು ಅತಿ ಅತ್ಯಂತ ಸಮೀಪವಾಗಿ ಕಂಡಿರಿ. ನಿಮ್ ಜೋಡಿ ನಾವು ಐದನೇ ತರಗತಿ ಇದ್ದಾಗೊಮ್ಮೆ, ಏಳನೇ ತರಗತಿ ಇದ್ದಾಗೊಮ್ಮೆ ಎರಡು ಸಲ ಪ್ರವಾಸ ಮಾಡಿ ನಿಮ್ ಜೋಡಿ ನೆನಪೈತಾ? ಆ? ಅವಾಗೆಲ್ಲ ರಮೀಜಾ.
ಎಲ್ಲ ನೌಕರಿ ಒಳಗೆ ಶಿಕ್ಷಕರಾಗಿ ಇಲ್ಲೇ ಗುರುವಂದನ ಮಾಡಕತ್ತೀರಿ ನೀವು. ಅದಕ್ಕೆ ಇವೆಲ್ಲ ನೋಡಿ ಎಲ್ಲ ನೌಕರಿಗಿಂತ ಶಿಕ್ಷಕ ವೃತ್ತಿನ ಮೇಲು ಅಂತ ಅನಿಸೈತೆ ನನಗೆ. ನನಗೆ ಅದಕ್ಕೆ ನಾನು ಶಿಕ್ಷಕ ಆಗೀನಪ್ಪ ಅನ್ನೋ ಅನ್ನೋದಕ್ಕೆ ನನಗೆ ಆನಂದ ಆಗೈತಿ. ಆಮೇಲೆ ನೀವು ಇಲ್ಲಿ ಕರೆಸಿ ನಮಗಿಷ್ಟೆಲ್ಲ ಗೌರವ ಕೊಟ್ಟಿರಲ್ಲ, ಅದಕ್ಕೆ ನಾನು ನಿಮ್ಗೆ ಅಭಿನಂದಿಸ್ತೀನಿ, ಹಾರ್ದಿಕವಾಗಿ ಅಭಿನಂದಿಸ್ತೀನಿ. ನಿಮ್ಮ ಕ್ಷೇಮವನ್ನು ಬಯಸ್ತೀನಿ, ನಿಮಗೆ ಒಳ್ಳೆಯದಾಗಲಿ ಅಂತ ಬಯಸ್ತೀನಿ. ನೀವು ಕೂಡಿ ಆಶೀರ್ವಾದ ಮಾಡ್ತೀವಿ. ಆ ಆಶೀರ್ವಾದ ಮಾಡಕ್ಕೆ ನಾನು ಒಂದು ನಮ್ಮ ಶಂಕರಪ್ಪ ಮಾಸ್ತರ್ ಇದ್ದಾಗನ ಅವರು ನಾವು ಕೂಡಿ ಏನ ಮಾಡ್ಬೇಕಾದ್ರೆ, ಕಾರ್ಯಕ್ರಮ ಮಾಡ್ಬೇಕಾದ್ರೆ ಆವಾಗಿಂದ ಆವಾಗ ನಾವು ಆಡ್ತಿದ್ವಿ. ನಮ್ಮ ಶಾಲೆಗೆ ಜೆ ಡಿ ಸರ್ ಬಂದಿದ್ರು, ಜೆ ಡಿ ಅವರು. ಅವಾಗ ನಾವು ಇಬ್ರು ಕೂಡಿ ಒಂದು ಹಾಡು ಅವ್ರ ಮ್ಯಾಗ ಹಾಡಿದ್ವಿ. ನಾವು ಇಬ್ರು ಕೂಡಿ ಹಾಡುವಾಗ ನಾನು ಹಾಡ್ಕೊಂತನ ಗಡಿಗೆ ಬಾರಿಸಿದ್ದೆ ತಬಲಾದ ಬದಲು. ತಬಲಾ ಇದ್ದಿದ್ದಿಲ್ಲ ನಮ್ಮ ಕಡೆ, ಗಡಿಗೆ ಬಾರಿಸಿದ್ವಿ. ಅದಕ್ಕೆ ಹಿಂದಿನ ನೆನಪನ್ನು ಇವರು ತಂದು ತಂದು ಕೊಟ್ಟರು. ಈಗ ಪಿ ಎಸ್ ಐ ಆದವರು, ಆಮೇಲೆ ವಾಯ್ಸ್ ಪಿ ಎಸ್ ಐ ಅಥವಾ sub P sub P S I ಆದವರು, ಅವರೆಲ್ಲ ನಮಗೆ ಹಿಂದಿನ ನೆನಪು. ಇದು ಒಂದು ಪಾರಂಪರಿಕ ಪಾರಂಪರಿಕ ಹಾಡು ನಾನು ಹಾಡ್ತೀನಿ. ಯಾವಾಗಲೂ ಇದೇ ಹಾಡು ಹಾಡನ್ನು ಹಾಡೋದು. ನಾವಿಬ್ರು ಕೂಡಿ ಕಟ್ಟಿದ್ದೇವೆ ಗವಿಸಿದ್ದೇಶ್ವರ ಶಾಲೆಯ ಹುಡುಗರ ಸಲುವಾಗಿ. ಗವಿಸಿದ್ದೇಶ್ವರ ವಿದ್ಯಾರ್ಥಿಗಳೇ ನೀವು ನೀವು ತುಂಬಿದ ಹೃದಯದಿಂದ ಹರಸುವೆವು ಶಿಕ್ಷಕರೆಲ್ಲ. ಗವಿಸಿದ್ದೇಶಾಲೆಯ ಕಾಯಕದಲ್ಲಿ ಮನಸ್ಸನ್ನು ಇರಿಸಿ, ಕಾಯುವ ದೇವನ ಮನದಲ್ಲಿ ಸ್ಮರಿಸಿ, ಕಾಯಕದಲ್ಲಿ ಮನಸ್ಸನ್ನು ಇರಿಸಿ ಕಾಯುವ ದೇವನ. ಗವಿಸಿದ್ದೇಶಾಲೆಯ ವಿದ್ಯಾರ್ಥಿಗಳೇ ನೀವು ತುಂಬಿದ ಹೃದಯ ಹರಿಸುವೆವು ಶಿಕ್ಷಕರೆಲ್ಲ. ಗವಿಸಿದ್ದೇಶಾಲೆಯ ತಂದೆಯ ತಂದೆ ತಾಯಿಯ ಮಾತನ್ನು ಕೇಳಿ ಶ್ರವಣನಂತೆ ಆಗಿರೋ ಗವಿಸಿದ್ದೇಶಗಳೇ ನೀವು ತುಂಬಿ ಹರಿಸುವೆವು. ಇರಲಿ ಎಲ್ಲಿಯೇ ಇರಲಿ, ಇಲ್ಲಿಯೇ ಇರಲಿ, ಎಲ್ಲಿಯೇ ಇರಲಿ, ನಿಮ್ಮ ನಿಮ್ಮನ್ನು ನಾವು.
ಈಗ ಎಲ್ಲರೂ ಮಾತಾಡ್ತಾರೆ, ನಾನು ಏನ್ ಮಾತಾಡ್ಬೇಕು ಅನ್ನೋದು ನನಗೆ ಗೊತ್ತಾಗ್ತಿಲ್ಲ. ಯಾಕಂದ್ರೆ ಭಾಷಣಕಾರನೆಲ್ಲ ಆಡ್ಸೋದೊಂದೇ ನಮ್ ಕರ್ತವ್ಯ. ಯಾಕಂದ್ರೆ ಹಿಂದಿನ ನೆನಪುಗಳನ್ನು, ಕೆಲವೊಂದು ನೆನಪುಗಳನ್ನು, ಯಾಕಂದ್ರೆ ನಾವು ಯಾವುದೇ ಒಂದು ಕಾರ್ಯಕ್ರಮವನ್ನು ಮಾಡ್ಬೇಕಾದ್ರೂ ಸಹ ಏನಂದ್ರ ಮಕ್ಕಳು ಅಷ್ಟು ಸಂತೋಷದಿಂದ ಏನಪ್ಪಾ ಅಂದ್ರೆ ಭಾಗವಹಿಸ್ತಾ ಇದ್ರು. ಅತ್ಯಂತ ಬುದ್ಧಿವಂತ ವಿದ್ಯಾರ್ಥಿ ನೆನಪಿನಲ್ಲಿ ಉಳಿತಾನೆ, ಅತ್ಯಂತ ದಡ್ಡ ವಿದ್ಯಾರ್ಥಿ ಸಹ ಏನಪ್ಪಾ ಅಂದ್ರೆ ನೆಲೆ ನೆನಪಿನಲ್ಲಿ ಇರ್ತಾನೆ. ಆ ರೀತಿಯಾಗಿ ಏನಪ್ಪಾ ಅಂದ್ರ ಇಲ್ಲಿ ಆ ಖೋಖೋ ಆಟದಲ್ಲಿ ಇಮ್ರಾನ್, ಆಮೇಲೆ ಸಾಕಷ್ಟು ಏನಪ್ಪಾ ಅಂದ್ರೆ ವಾಯುವಿನ ನಮ್ಮ ಆ, ಹೆಸರು ಬರೋ.